ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಯುಗಾದಿ ಹಬ್ಬ ಅಂದರೆ ನಮಗೆ, ಅಂದರೆ ಹಿಂದೂಗಳಿಗೆ ಹೊಸ ವರ್ಷ ಅಂತ ಲೆಕ್ಕ. ಈ ವರ್ಷದಲ್ಲಿ ಭಗವಂತ ನಿಮಗೆಲ್ಲ ಸುಖ, ಶಾಂತಿ, ಸಂತೋಷ, ನೆಮ್ಮದಿ, ಆಯಸ್ಸು, ಆರೋಗ್ಯ, ಯಶಸ್ಸು, ಕೀರ್ತಿ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಅಂತ ನಾನು ಭಗವಂತನಲ್ಲಿ ಕೇಳ್ಕೊಳ್ತೀನಿ. ನೀವೆಲ್ಲ ಯುಗಾದಿ ಹಬ್ಬನ ಹೇಗೆ ಆಚರಿಸಿದ್ರಿ ಅಂತ ಕಮೆಂಟ್ ಮೂಲಕ ತಿಳಿಸಿ, ಆಯಿತಾ? ನಾನು ಅಂದರೆ ಮೊದಲಿಂದಲೂ ನಡ್ಕೊಂಡು ಬಂದಿರೋ ಸಂಪ್ರದಾಯದ ಹಾಗೆ ಬಾಗಿಲು ತೊಳೆದ್ಬಿಟ್ಟು ಮೊದಲು ದೊಡ್ಡದಾಗಿ ರಂಗೋಲಿ ಬಿಟ್ಟರೆ ನನಗೆ ಸಮಾಧಾನ. ದೊಡ್ಡದಾಗಿ ರಂಗೋಲಿ ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಮಾಡ ಮಾಡೋದು ನನಗೆ ಪದ್ಧತಿ. ಅಂದರೆ ನಾನು ರಾತ್ರಿಯೇ ಬಾಗಿಲು ತೊಳೆದು ರಂಗೋಲಿ ಹಾಕಿಬಿಟ್ಟಿದ್ದೆ, ಬೆಳಗ್ಗೆ ಆದರೆ ಲೇಟ್ ಆಗುತ್ತೆ ಅಂತಂದ್ಬಿಟ್ಟು. ಆಮೇಲೆ ಬಾಗಿಲಿಗೆ ತೋರಣ ಕಟ್ಟಬೇಕಲ್ಲ, ಹಾಗಾಗಿ ಮಾವಿನ ಎಲೆ ಬೇವಿನ ಎಲೆ ತರೋಣ ಅಂತ ಹೋದೆ. ಇನ್ನೂ ಆಗ್ತಾ ಆಗ್ತಾನೆ ಐದು ಮುಕ್ಕಾಲು ಆರು ಗಂಟೆ ಇರ್ಬೋದು, ಇನ್ನೂ ಹಿಮ ಬೀಳ್ತಾ ಇತ್ತು. ಆದರೆ ಚಳಿ ಇರಲಿಲ್ಲ, ವಾತಾವರಣ ತುಂಬ ಚೆನ್ನಾಗಿತ್ತು, ತಣ್ಣಗೆ ಗಾಳಿ ಬೀಸ್ತಾ ಇತ್ತು. ಬಾಗಿಲಿಗೆ ತೋರಣಕ್ಕಷ್ಟೇ ಅಲ್ಲ, ಇವತ್ತು ಬೇವು ಬೆಲ್ಲ ಮಾಡಿ ತಿಂತೀವಲ್ಲ, ಅದಕ್ಕೆ ಬೆರೆಸೋಕ್ಕೂ ನನಗೆ ಬೇವಿನ ಹೂವು ಬೇಕಾಗಿತ್ತು, ಹಾಗಾಗಿ ತೊಗೊಂಡು ಬಂದೆ. ನಮ್ಮ ಮನೆ ಹತ್ರ ಮಾವಿನ ಗಿಡಗಳು ಬೇವಿನ ಗಿಡಗಳಿಗೇನು ಬರ ಇಲ್ಲ, ಎಲ್ಲ ಕಡೆಯೂ ಮಾವಿನ ಮರಗಳಿದೆ, ಮತ್ತು ಬೇವಿನ ಮರಗಳು ಅಷ್ಟೇ ತುಂಬ ಇದೆ, ಮಾವಿನ ತೋಟಗಳೇ ಇದೆ ಸುತ್ತಮುತ್ತ. ಹಾಗಾಗಿ ಮಾವಿನ ಎಲೆ ಎಲ್ಲಾದರೂ ನಾವು ತೊಗೊಂಡು ಬರ್ಬೋದು. ಇಲ್ಲಿ ಹಳ್ಳಿಗಳಲ್ಲಿ ಹೀಗೆ ಮುಕ್ತವಾಗಿ ಸಿಗುವಂಥ ಮಾವಿನ ಎಲೆ ಬೇವಿನ ಎಲೆ ನಗರಗಳಲ್ಲಿ ಸಿಟಿಗಳಲ್ಲಿ ಅದಕ್ಕೂ ಹುಡುಕಾಡಬೇಕು, ಅದಕ್ಕೂ ದುಡ್ಡು ಕೊಟ್ಟು ತರಬೇಕು. ಇಲ್ಲಿ ಹಳ್ಳಿಗಳಲ್ಲಿ ನೋಡಿ ನಾವೇ ಹೋಗಿ ನಮ್ಗೆ ಎಷ್ಟು ಬೇಕೋ ಕಿತ್ಕೊಂಡು ಬರ್ಬೋದು, ಯಾರೂ ಏನೂ ಹೇಳೋದಿಲ್ಲ. ಈ ಮಾವಿನ ಮರಗಳಲ್ಲಿ ಕೆಂಪು ಇರುವೆಗಳು, ದೊಡ್ಡ ದೊಡ್ಡ ಇರುವೆಗಳು ನನಗೆ ಎಲ್ಲ ಕಚ್ಚಿ ಕಚ್ಚಿ ಇಡ್ತಾ ಇದೆ, ಕಿತ್ಕೊಳ್ಳೋಕೆ ಆಗ್ತಾಯಿಲ್ಲ. ಆಮೇಲೆ ಬೇಗ ಬೇಗ ಕಿತ್ಕೊಂಡು ಬೇಗ ಓಡಿ ಬಂದೆ. ನಾವು ಚಿಕ್ಕವರಿದ್ದಾಗ ನಮಗೆ ಯುಗಾದಿ ಹಬ್ಬ ಯಾವುದೇ ಹಬ್ಬ ಆದರೂ ಅಷ್ಟೇ ನಮಗೆ ತುಂಬ ವಿಶೇಷನೇ.
ಯಾಕೆಂದರೆ ನಮ್ಮಲ್ಲಿ ಹೆಣ್ಮಕ್ಳಿಗೆ ತುಂಬ ಪ್ರಾಶಸ್ತ್ಯ ಕೊಡ್ತಾಯಿದ್ರು. ಚಿಕ್ಕಂದಿನಲ್ಲಿ ನಾವೆಲ್ಲ ಹಬ್ಬ ಅಂದರೆ ತುಂಬ ಸಡಗರದಿಂದ ಆಚರಿಸ್ತಾ ಇದ್ವಿ. ಈಗಲೂ ಆಚರಿಸ್ತೀವಿ. ಅಂದರೆ ಈಗ ನಮಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ಮಾಡ್ತಾ ಇದ್ದೀವಿ. ಯಾಕೆಂದರೆ ಮೊದಲಷ್ಟು ಉತ್ಸಾಹ ಶಕ್ತಿ ಈಗ ನಮಗೆ ಇಲ್ಲ. ಹಾಗಾಗಿ ನಮ್ಮ ಕೈನಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ನಾವು ಮಾಡ್ತಾ ಇದ್ದೀವಿ. ಚಿಕ್ಕ ವಯಸ್ಸಿನಲ್ಲಿ ಅಂತಂದರೆ ಆಗ ವರ್ಷಕ್ಕೊಂದ್ಸಲ, ಅದರಲ್ಲೂ ಯುಗಾದಿ ಹಬ್ಬದಲ್ಲಂತೂ ಹೊಸ ಬಟ್ಟೆ ಇರಲೇಬೇಕು. ನಮಗೆ ಅದೇ ಒಂದು ರೀತಿ ಖುಷಿ. ಹಬ್ಬ ಬಂತು ಅಂತ ಅಂದರೆ ಹೊಸ ಬಟ್ಟೆ ಬರುತ್ತೆ. ಹೊಸ ಜಡೆಗೆ ಟೇಪು ಟೇಪ್ ಕಟ್ಕೊಳ್ತಾ ಇದ್ವಿ ಎರಡೂ ಕಡೆಗೆ. ನಾವು ಯಾವ ಬಟ್ಟೆ ಹಾಕ್ಕೊಳ್ತೀವಿ ಆ ಕಲರ್ಂದು ಟೇಪ್ ತಗೊಳ್ತಾ ಇದ್ವಿ. ಮತ್ತು ಕೈಗಳಿಗೆ ಕೈ ಪೂರ್ತಿ ಆ ರೀ ಆ ಥರನೇ ಬಳೆ ಹಾಕ್ಕೊಳ್ತಾ ಇದ್ವಿ. ಯಾವ ಕಲರ್ ಬಟ್ಟೆ ಹಾಕಿರ್ತೀವೋ ಆ ರೀತಿಯೇ ಬಳೆ ಹಾಕ್ತಾಯಿದ್ವಿ. ಏನೋ ಒಂದು ರೀತಿ ಖುಷಿ. ಆಗ ಈ ಟಿ ವಿ ಇದು ಎಲ್ಲ ಇರಲಿಲ್ಲ ನೋಡಿ. ನಮಗೆ ಹಬ್ಬಗಳು ಬಂದ್ರೇ ಸಡಗರ ಸಂಭ್ರಮ ಆವಾಗ. ಆದರೆ ಈಗ ಅಷ್ಟು ಮಕ್ಕಳು ನೋಡ್ತೀವಲ್ಲ, ನಾವು ಪಡ್ತಾ ಇದ್ದಷ್ಟು ಸಂಭ್ರಮ ಸಡಗರ ಈಗ ಈಗಿನವ್ರಿಗೆ ಅಷ್ಟು ಇಲ್ಲ ಅಂತಲೇ ನನಗನ್ಸುತ್ತೆ. ಮಕ್ಕಳಿಗೂ ಅಷ್ಟೇ, ಅವ್ರಿಗೆ ಯಾವಾಗಲೂ ಮೊಬೈಲು, ಓದೋದು ಬರೆಯೋದು ಮೊಬೈಲು ಇದೆ ಇದೇನೇ ಆಗೋಗುತ್ತೆ. ಯುಗಾದಿ ಹಬ್ಬ ಅಂತ ಅಂದರೆ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಹೋಳಿಗೆ, ವಡೆ, ಪಾಯಸ, ಒಬ್ಬಟ್ಟು ಎಲ್ಲ ಮಾಡಿರ್ತಾರೆ. ಹಬ್ಬದ ದಿನ ಪೂಜೆ ಆದಮೇಲೆ ನಾವು ಮುಖ್ಯವಾಗಿ ಬೇವು ಬೆಲ್ಲ ತಗೊಳ್ತಾ ಇದ್ವಿ. ಯುಗಾದಿ ಹಬ್ಬ ಅಂತ ಅಂದರೆ ಪೂಜೆ ಮಾಡಿಬಿಟ್ಟು ಅಡುಗೆ ಮಾಡ್ಕೊಂಡು ತಿನ್ನೋದಷ್ಟೇ ಅಲ್ಲ, ನಾವು ಮನೆಯಲ್ಲಿ ಸ್ನಾನ ಮಾಡಿ ಪೂಜೆ ಮಾಡಿ ಬೇವು ಬೆಲ್ಲ ತಿಂದಾದಮೇಲೆ ನಾವು ಎಲ್ಲರ ಮನೆಗೂ ಹೋಗಿ ದೊಡ್ಡವ್ರಿಗೆಲ್ಲ ಕಾಲಿಗೆ ನಮಸ್ಕಾರ ಮಾಡಿ ಬರ್ತಾಯಿದ್ವಿ. ಆ ಪದ್ಧತಿ ಇತ್ತು. ನಮ್ಮ ಅತ್ತೆ, ದೊಡ್ಡಮ್ಮ, ದೊಡ್ಡಪ್ಪ, ಚಿಕ್ಕಮ್ಮ, ಚಿಕ್ಕಪ್ಪ ಮತ್ತು ನಮ್ಮ ಅತ್ತೆದಿರ ಮನೆಗೆ, ಹೀಗೆ ದೊಡ್ಡವ್ರ ಮನೆಗಳಿಗೆಲ್ಲ ಹೋಗಿ ನಾವು ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಬರ್ತಾಯಿದ್ವಿ. ಆದರೆ ಈಗ ಅದೆಲ್ಲ ಕಡಿಮೆ ಆಗಿಬಿಟ್ಟಿದೆ. ಅಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಉಳ್ಕೊಂಡಿರ್ಬೋದು, ಆದರೆ ಸು ತುಂಬ ಈಗ ಆ ಪದ್ಧತಿಗಳೆಲ್ಲ ಕಡಿಮೆ ಆಗೋಗಿದೆ ಅಂತಲೇ ಹೇಳಬೇಕು. ನಮ್ಮ ಸಂಸ್ಕೃತಿನ, ನಮ್ಮ ಸಂಪ್ರದಾಯಗಳನ್ನು ಯಾವತ್ತೂ ಬಿಟ್ಕೊಡ್ಬಾರ್ದು. ನಾವು ನಮ್ಮ ಮಕ್ಕಳಿಗೆ ಅದನ್ನು ನಾವು ಮುಂದುವರ್ಸೋಕೆ ಹೇಳಬೇಕು. ಈ ಯುಗಾದಿ ಹಬ್ಬದ ದಿನ ಬೇವು ಬೆಲ್ಲ ತಗೊಳ್ತೀವಿ ಅಂದರೆ ಈ ನಮ್ಮ ಬಾಳು, ನಮ್ಮ ಬದುಕು ಬರೀ ಬೆಲ್ಲನೇ ಅಲ್ಲ ಅಥವಾ ಬರೀ ಬೇವೇ ಅಲ್ಲ, ಬೇವು ಬೆಲ್ಲ ಎರಡೂ ಮಿಶ್ರಣ ಆದ ಬದುಕು ಇದು ಅಂತ ಒಂದು ಸಂದೇಶ ಕೊಡುವಂಥ ಹಬ್ಬ ಇದು. ಕಷ್ಟ ಸುಖ ಅನ್ನೋದು ಬೇವು ಬೆಲ್ಲ ಇದ್ದ ಹಾಗೆ ಎರಡನ್ನೂ ನಾವು ಸಮವಾಗಿ ತಗೊಳ್ಬೇಕು ಅಂತನ್ನೋ ಒಂದು ಸಂದೇಶ ಇದೆ. ಎಷ್ಟು ಒಳ್ಳೆಯ ಸಂದೇಶ ನೋಡಿ. ನಾವು ಅದನ್ನು ಮಾಡಿ ತೋರಿಸಿದ್ರೆ ನಮ್ಮ ಮಕ್ಕಳು ಅದನ್ನು ಮಾಡ್ತಾರೆ. ಹಿರಿಯರಿಗೆ, ದೊಡ್ಡವ್ರಿಗೆ ನಾವು ಗೌರವ ಕೊಡಬೇಕು, ಅವ್ರ ಕಾಲಿಗೆ ನಮಸ್ಕರಿಸಿ ಆಶೀರ್ವಾದ ತಗೊಳ್ಬೇಕು. ಇದನ್ನೆಲ್ಲ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು. ನಾವೇ ಹೇಳ್ಕೊಡ್ಲಿಲ್ಲ ಅಂದರೆ ಮಕ್ಳಿಗೆ ಗೊತ್ತಾಗೋದು ಹೇಗೆ? ಮೊದಲೇ ಈಗ ಮಕ್ಕಳಿಗೆ ದೊಡ್ಡಪ್ಪ, ದೊಡ್ಡಮ್ಮ, ಅತ್ತೆ, ಮಾವ, ಚಿಕ್ಕಮ್ಮ, ಚಿಕ್ಕಪ್ಪ ಇದೆಲ್ಲ ಸಂಬಂಧಗಳೇ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಹಾಗಾಗೋಗ್ತಾ ಇದೆ. ಹಾಗಾಗಿ ನಾವೇ ಇದನ್ನೆಲ್ಲ ಅವರಿಗೆ ಹೇಳ್ಕೊಡ್ಬೇಕು. ನಮ್ಮ ಪ್ರತಿ ಹಬ್ಬದಲ್ಲೂ ನಾವು ನಮ್ಮ ಹಬ್ಬದಲ್ಲಿ ಏನು ಸಂಪ್ರದಾಯ ಇದೆ ಅದನ್ನು ನಾವು ಪಾಲಿಸಬೇಕು, ಅದನ್ನು ಮಕ್ಕಳಿಗೂ ನಾವು ಹೇಳ್ಕೊಡ್ಬೇಕು. ಅದು ನಮ್ಮ ಮನೆಯಲ್ಲಿರುವಂಥ ಹಿರಿಯರ ಕರ್ತವ್ಯ ಅದು.
ಮನೆಯಲ್ಲಿರುವಂಥ ತಂದೆ ತಾಯಿಗಳ ಕರ್ತವ್ಯ ಅದು. ನಾವು ಏನು ನಾವು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ತೀವೋ ಅದನ್ನೇ ಆ ಮಕ್ಕಳು ಕಲಿಯೋದು. ಹಾಗಾಗಿ ನಾವು ನಮ್ಮ ಹಬ್ಬಗಳನ್ನು ಖುಷಿಯಿಂದ, ಸಂತೋಷದಿಂದ ಆಚರಿಸೋಣ, ವಿಜೃಂಭಣೆಯಿಂದ ಆಚರಿಸೋಣ. ಹಾಗಂದರೆ ನಮ್ಮ ನಮ್ಮ ಮಟ್ಟಿಗೆ ಏನಿದೆ ಅಷ್ಟರಲ್ಲಿ ನಾವು ಹಬ್ಬದ ದಿನ ಸಂತೋಷದಿಂದ ನಗ್ನಗ್ತಾ ಹಬ್ಬನ ಆಚರಿಸೋಣ. ನಮ್ಮ ಸಂಸ್ಕೃತಿಯನ್ನು, ನಮ್ಮ ಸಂಪ್ರದಾಯವನ್ನು ನಮ್ಮ ಮಕ್ಕಳಿಗೂ ಹೇಳ್ಕೊಡ್ಬೇಕು ಅನ್ನೋದು ನನ್ನ ಒಂದು ಭಾವನೆ, ನನ್ನ ಅಭಿಪ್ರಾಯ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.